ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದುರ್ಗಾಂಬ ಬಸ್ ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಮೃತಪಟ್ಟಿದ್ದಾರೆ. ಹಲವರ ಪರಿಸ್ಥಿತಿ ಗಂಭೀರ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಮೇಘನ, ಒಂದು ದುರದೃಷ್ಟಕರ ಘಟನೆ. ಕೆಟ್ಟು ನಿಂತಿದ್ದ ಲಾರಿಗೆ ಒಂದು ಬಸ್ ಡಿಕ್ಕಿ ಹೊಡೆದಿದೆ. ದುರ್ಗಾಂಬ ಬಸ್, ಖಾಸಗಿ ಬಸ್ ಅದು. ಮಂಗಳೂರಿನಿಂದ ಚಳ್ಳಕೆರೆಗೆ ಹೋಗ್ತಾ ಇದ್ದಂತ ಬಸ್ ಅದು. ಆದ್ರೆ ಗಾಜನೂರು ಬಳಿ ಬರ್ತಾ ಇರ್ಬೇಕಾದ್ರೆ ಬೆಳಗಿನ ಜಾವ ಸರಿಸುಮಾರು 4:30 ವೇಳೆಗೆ ಆ ಬಸ್ ಮುಂದೆ ಕೆಟ್ಟು ನಿಂತಿದ್ದ ಒಂದು ರಸ್ತೆ ಬದಿಯಲ್ಲಿ ಗಾಜನೂರ್ ಹತ್ರ ನಿಂತಿದ್ದಂತ ಒಂದು ಲಾರಿಗೆ ಹೋಗಿ ಡಿಕ್ಕಿ ಹೊಡೆದಿದೆ. ಆಗ ಸ್ಥಳದಲ್ಲೇ ಇಬ್ಬರು ಮೃತಪಟ್ಟಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಮತ್ತು ಸುತ್ತಮುತ್ತಲಿನ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ. ಬಹಳಷ್ಟು ಜನ ತಮ್ಮ ಏನು ಪ್ರಾಣಾಪಾಯದಿಂದ ಅವರು ಹೊರಗೆ ಬಂದಿದ್ದಾರೆ, ಆದ್ರೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಪ್ರಯಾಣಿಕರು. ಹಾಗಾಗಿ ಈ ಘಟನೆ ಏನಿದೆ ಒಂದು ದುರದೃಷ್ಟಕರ ಘಟನೆ. ಶಿವಮೊಗ್ಗ ಜನತೆಗೆ, ಮಲೆನಾಡು ಜನತೆಗೆ ಬೆಳಬೆಳಗ್ಗೆನೆ ಬೆಚ್ಚಿ ಬೀಳಿಸಿದಂತಾಗಿದೆ ಇದು. ಈ ರೀತಿ ಕೆಟ್ಟು ನಿಂತ ಲಾರಿಗಳು ಅಥವಾ ಬೇರೆ ವಾಹನಗಳಿಗೆ ಡಿಕ್ಕಿ ಹೊಡೆದು ಅಪಘಾತವಾಗದಂತ ಘಟನೆಗಳು ಪದೇ ಪದೇ ಅಲ್ಲಲ್ಲಿ ನಡೀತಾನೆ ಇರುತ್ತೆ. ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿ ಸರ್ಕಾರ ಚಿಂತನೆ ಮಾಡಬೇಕಾಗಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಅಪಘಾತಗಳು ಕೆಟ್ಟು ನಿಂತ ವಾಹನಕ್ಕೆ ಡಿಕ್ಕಿ ಹೊಡೆದ್ರ ಮೂಲಕನೇ ಆಗಿದೆ. ಮತ್ತು ಬೆಳಗಿನ ಜಾವ 4 ಗಂಟೆ 4:30 ಆ ಟೈಮ್ ಏನಿದೆ ಅದೊಂದು ರೀತಿನಲ್ಲಿ ತುಂಬಾ ಅನುಭವಸ್ಥ ಚಾಲಕ ಅಂತಂದ್ರೆ ಆ ಸಮಯವನ್ನ ನಿರ್ವಹಣೆ ಮಾಡಬಹುದು. ಆದ್ರೆ ಈ ಘಟನೆ ಅತ್ಯಂತ ದುರದೃಷ್ಟಕರ. ಇದು ಹತ್ರ ಬರೋವರೆಗೂ ಸಹ ಬಹುಶಃ ಚಾಲಕನಿಗೆ ಗೊತ್ತಾಗಿಲ್ಲ. ಆದ್ರೆ ವಾಹನ ಕೆಟ್ಟಿ ನಿಂತಿರೋದು ಹತ್ರ ಬಂದಾಗ ಗೊತ್ತಾಗಿದೆ. ಆಗ ಬಸ್ಸನ್ನ ಬಲಕ್ಕೆ ತಿರುಗಿಸುವಂತ ಪ್ರಯತ್ನವನ್ನ ಮಾಡಿದ್ದು ಗೊತ್ತಾಗ್ತಾ ಇದೆ. ಬಲಕ್ಕೆ ತಿರುಗಿಸಿದಾಗ ಚಾಲಕ ಪ್ರಾಣಾಪಾಯದಿಂದ ಬಚಾವಾಗಿರ್ಬೋದು, ಅಥವಾ ದೊಡ್ಡ ಏನು ಇದಕ್ಕಿಂತ ಜಾಸ್ತಿ ಏನು ಪ್ರಾಣಾಪಾಯ ಸಂಭವಿಸ್ತಿತ್ತು ಅದನ್ನ ತಪ್ಪಿರ್ಬೋದು ಅಷ್ಟೇನೆ. ಆದ್ರೆ ಪ್ರಾಣಾಪಾಯ ಆಗಿದೆ. ಬಲಕ್ಕೆ ತೆಗೆದುಕೊಂಡಿದ್ದಾನೆ ಚಾಲಕ, ಆದ್ರೆ ಸಂಪೂರ್ಣವಾಗಿ ಆ ಲಾರಿಯನ್ನ ತಪ್ಪಿಸಿ ಮತ್ತೆ ರಸ್ತೆಗೆ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ರಸ್ತೆಯ ಒಂದು ಬದಿ ಆ ಕೆಟ್ಟು ನಿಂತಿದ್ದ ಲಾರಿಯ ಹಿಂಭಾಗಕ್ಕೆ ಡಿಕ್ಕಿಯಾಗಿದೆ. ಬಹುಶಃ ಅತಿ ವೇಗವೂ ಕಾರಣ ಇರ್ಬೋದೇನೋ, ಆದ್ರೆ ನಿಜವಾದ ಕಾರಣ ಏನು ಅಂತೇಳಿ ತನಿಖೆಯ ನಂತರ ಗೊತ್ತಾಗಬೇಕಾಗಿದೆ. ಆದ್ರೆ ಹಿಂಬದಿಯಿಂದ ಒಂದು ಬಸ್ಸು ಲಾರಿಗೆ ಡಿಕ್ಕಿ ಹೊಡೆದ ಕಾರಣಕ್ಕಾಗಿ ಇಬ್ಬರು ಪ್ರಯಾಣಿಕರು, ಇಬ್ಬರು ಅಮಾಯಕರ ಜೀವ ಕಳ್ಕೊಂಡಂತಾಗಿದೆ. ಅಣ್ಣಪ್ಪ ಅವರು ಇತ್ತೀಚೆಗೆ ತಾನೇ ಅವರು ಕೆಲಸಕ್ಕೆ ಸೇರ್ಕೊಂಡಿದ್ರು. ಇತ್ತೀಚೆಗೆ ತಾನೇ ಅವರಿಗೆ ಕೆಲಸ ಸಿಕ್ಕಿತ್ತು. ಆದ್ರೆ ಕೆಲಸ ಸಿಕ್ಕು ಅದನ್ನ ಅವರು ಅನುಭವಿಸುವ ಮುಂಚೆನೆ ಅವರು ಈ ಭೂಮಿಯನ್ನ ಬಿಟ್ಟು ಹೋಗಿದ್ದಾರೆ. ಈ ರೀತಿ ಒಬ್ಬೊಬ್ರು ಒಂದೊಂದು ಕನಸನ್ನ ಇಟ್ಕೊಂಡು ಆ ಬಸ್ಸಲ್ಲೇ ಪ್ರಯಾಣಿಸ್ತಾ ಇದ್ರು. ಮಂಗಳೂರಿನ ಚಳ್ಳಕೆರೆಗೆ ಹೋಗ್ತಾ ಇದ್ದಂತ ಬಸ್ ಇದು. ಈ ಅಪಘಾತದ ಈಗ ದೂರು ದಾಖಲಾಗಿದೆ, ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ತುಂಗಾನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಈ ಘಟನೆಗೆ ನಿಜವಾದ ಕಾರಣ ಏನು ಅನ್ನೋದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಮೇಘನಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.